ಪುನಃ ಹೊರಗಡೆ ಬಂದಾಗ ಇನ್ನೇನೋ ಒಂದು ಕೌಂಟ್ರ್, ಯಾಕೆಂದ್ರೆ ಏನಾಗುತ್ತೆ ಅಂದರೆ ಅದರ ಅಗತ್ಯ ಇಲ್ಲ. ನಾನು ನನ್ನ ಬಗ್ಗೆನೂ ನೋಡಿದ್ದೀನಿ ಮಾತಾಡಿರೋದನ್ನ, ನನ್ನ ಬಗ್ಗೆ ಎಲ್ಲರೂ ಮಾತಾಡ್ರು, ಅವರೆಲ್ಲ ಮಾತಾಡ್ರು. ಈಗ ಏನಾರು ಹೇಳಿದ್ರೆ ನಾನು ಅವ್ರ ಮೇಲೆ ಪುನಃ ಇನ್ಯಾಕೆ, ಈಗ ಅವ್ರಿಗೆ ಒಳ್ಳೇದಾಗಲಿ, ಚೆನ್ನಾಗಾಡಿ, ಜನರಂಗೆ ಗೆಲ್ಲಿ, ನಮಸ್ಕಾರಗಳು ಅಂತ ಪ್ರೀತಿಯಿಂದ ಹೇಳ್ತೀನಿ. ಯಾಕೆಂದರೆ ನನಗೆ ಯಾವ ಅಗತ್ಯವೂ ಇಲ್ಲ ಸರ್, ಅವ್ರು ಹೆಂಗಾರು ಆಡಲಿ.
ಸರಿ sir, okay sir. Bigg Boss 11 ನಿಮ್ಮ ಪ್ರಕಾರ ಯಾರು ಸರ್ ಟಾಪ್ 1 ಅಲ್ಲಿ ಬರ್ಬೋದು?
ಯಾರು ಗೆಲ್ತಾರೆ ಟಾಪ್ 1 ಅಂದರೆ ಯಾರು ಗೆಲ್ತಾರೆ, ಇದೆಲ್ಲ ಬೇಡ, ಈ ಡೌಗಳು ಬೇಡ.
ಯಾರು ಗೆಲ್ತಾರೆ?
ಯಾರು 1ಲ್ಲಿ ಬರ್ತಾರೆ, ಯಾರು 3 ಬರ್ತಾರೆ ಅಂದರೆ ಯಾರು ಸೆಕೆಂಡ್ ರನ್ನರ್ ಅಪ್ ಅಂತ ಅರ್ಥ. ನೀವು ಹಂಗೆ ಕೇಳ್ತಲ್ಲ, ಯಾರು 1 ಅಂದರೆ ಯಾರು ಗೆಲ್ತಾರೆ ಅಂತನಾ?
ಹೌದು
ಸುದೀಪ್ ಸರ್ ಕೈ ಹಿಡ್ಕೊಂಡು ಯಾರು ಕೈ ಹಿಡ್ಕೊಂಡು ಮ್ಯಾಕ್ ಕೆತ್ತಾರೋ ಅವ್ರು ಗೆಲ್ತಾರೆ.
ಸರ್, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ? ಯಾಕಂದ್ರೆ ನೀವು ನೋಡ್ತಿರ್ತೀರ
ಯಾವ ಕನ್ನಡಿಗರು ಕರೆಕ್ಟಾಗಿ ಇಂಥವ್ರು ಗೆಲ್ಲಬೇಕು ಅಂತ ವೋಟ್ ಮಾಡ್ತಾರೋ ಅವ್ರು ಗೆಲ್ತಾರೆ
ಸರ್, ದಿನನಿತ್ಯ ನೀವು ನೋಡ್ತೀರಾ?
ದಿನನಿತ್ಯ.
ನೀವು ನೋಡ್ತೀರಾ ಸರ್ Bigg Boss 11?
ಹಾಂ ನೋಡ್ತೀನಿ. ಹೌದು,
Sir, ನಿಮ್ಗೆ ಯಾರು ಸರ್ ಇಷ್ಟವಾದ ಕಂಟೆಸ್ಟೆಂಟ್?
ನನಗೆ ಈಗ ಉಳಿದಿರೋ ಆ ಮನೇಲಿ ಹೋಗಿರೋ 17 ಜನ ಇಷ್ಟ. ಈಗ ಸ್ಪೆಷಲಿ ಐಶ್ವರ್ಯ ಅವರು ಇರ್ಬೋದು, ತ್ರಿವಿಕ್ರಮ್, ಮಂಜಣ್ಣ, ನನಗೆ ಅವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಒಂದು ಎಲ್ಲ ಅಗ್ರೆಷನ್ ಇರುವಂತಹ ಒಂದು ವಿಶೇಷವಾದ ವ್ಯಕ್ತಿಯವರು. ಒಂಥರ ನನಗೆ ಮಹಾಭಾರತದಲ್ಲಿ ದುರ್ಯೋಧನ ಶಕುನಿ ಮಿಕ್ಸ್ಚರ್ ಎಮೋಷನ್ಸ್ ನೋಡ್ದಂಗೆ ಆಗುತ್ತೆ. ಸ್ಟ್ರಾಟಜೀಸ್ ಎಲ್ಲವೂ ಅಷ್ಟೇ. ಆ್ಯಂಡ್ ಇನ್ಯಾರಿದ್ದಾರೆ ಈಗ?
ಭವ್ಯ ಇದ್ದಾರೆ,
ಭವ್ಯ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ
ಗೌತಮ್ ಇದ್ದಾರೆ,
ಈಗ
ಗೌತಮಿ, ಓಕೆ ಓಕೆ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಮಂಜಣ್ಣನ ಆಟಕ್ಕೂ ರಜತ್ ಅವ್ರ ಆಟಕ್ಕೂ ಏನು ಅಂದ್ರೆ ಇಬ್ರು ಹೆಂಗ್ ಆಡ್ತಿದ್ದಾರೆ ಅಂತ
ಮಂಜಣ್ಣ ನನಗೆ ಅನ್ನೋ ನಿಮಿಷ ಆ ಪ್ರಶ್ನೆಗೆ, ಯಾಕೆಂದರೆ ಕಂಪ್ಯಾರಿಸನ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಇನ್ಯಾವಾಗಲೂ ಬರ್ತಾರೆ. ಸೊ ಈಗ ಫಾರ್ ಎಕ್ಸಾಂಪಲ್ ಮಂಜಣ್ಣ ತೊಗೋಬೋದು, ತೊಗೊಳ್ಳದೇ ಇರ್ಬೋದು. ನಾನು ಮಂಜಣ್ಣನ ಹೊಗಳ್ತಾ ಇದ್ದೀನಿ ಅಂತಲ್ಲ, ತೆಗಳ್ತಾ ಇದ್ದೀನಿ ಅಂತಲ್ಲ, ರಜತ್ನ ಹೊಗಳ್ತಾ ಇದ್ದೀನಿ ಅಂತಲ್ಲ, ತೆಗಳ್ತಾ ಇದ್ದೀನಿ ಅಂತಲ್ಲ. ಹೊರಗಡೆ ಬಂದಾಗ ಇವ್ರು ಯಾರು ನಮ್ಮ ಆಟದ ವೈಖರಿನ ಪ್ರಶ್ನೆ ಮಾಡೋಕ್ಕೆ, ಇವ್ರು ಯಾರು ಹೇಳೋಕ್ಕೆ, ಇವರಿಬ್ಬರಲ್ಲಿ ನಾನು ಚೆನ್ನಾಗಿ ಆಡಿಲ್ವ, ಅವೆಲ್ಲ ಯಾಕೆ ನಾನು ಕೊಡಲಿ? ನನಗೆಲ್ಲರೂ ಚೆನ್ನಾಗಿ ಆಡಲಿ, ಅವ್ರಿಗೆ ಯಾರು ಗೆಲ್ತಾರೆ ಅರ್ಹರು ಆಡಲಿ, ಪ್ರಾಮಾಣಿಕರು ಅರ್ಹರು ಆಡಲಿ ಉಳ್ಕೊಳ್ಳಿ, ಪ್ರಾಮಾಣಿಕರು ಗೆಲ್ಲಲಿ, ಯಾರು ಗೆದ್ದರೂ ಖುಷಿ ಪಡೋ ವ್ಯಕ್ತಿ ನಾನು. ಬಟ್ ಇವರೆಲ್ಲ ಚೆನ್ನಾಗಿ ಆಡಿದ್ದಾರೆ. ನನಗೆ ಟು ಬಿ ಫ್ರ್ಯಾಂಕ್, ನೀವೊಂದು ಎಕ್ಸಾಂಪಲ್, ಮಂಜು ಸರ್ ಇಲ್ಲದೇ ಈ ಸೀಸನ್ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಿತ್ತ? ಈಗ ಒನ್ ಸೈಡೆಡ್ ಆಗೋಗ್ತಾರಲ್ಲ, ಹಂಗೂ ಬೇಕು. ಅಲ್ಲಿ ನನಗೆ ಆ ಥರದ್ದು ಖುಷಿ ಕೊಡ್ತಾರೆ. ಆಯಪ್ಪ ಅವ್ರದೇ ಶೈಲಿಲಿ ಏನೋ ಕೊಡ್ತಾ ಇದ್ದಾರೆ. ತ್ರಿವಿಕ್ರಮು ಅವ್ರದೇ ಶೈಲಿಲಿ ಕೊಡ್ತಾ ಇದ್ದಾರೆ. ಗೌತಮಿ ಅವ್ರದೇ ಆದ ಶೈಲಿ, ಪಾಸಿಟಿವ್ ಆಗಿ ನಂಗೆ ನೋಡಿದ್ರೆ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ, ಒಂದು ಸ್ವಾಮೀಜಿಗಳು ನೋಡ್ದಂಗೆ ಆಗುತ್ತೆ, ಖುಷಿ ಆಗುತ್ತೆ. ಆ್ಯಂಡ್ ಅವ್ರ ಬಗ್ಗೆ ನಂಗೆ ಬಹಳ ಅಪಾರವಾದ ಪ್ರೀತಿ ಗೌರವ ಇದೆ. ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಸರ್ಪ್ರೈಸಸ್ನ ಎದುರು ನೋಡಿ ಅಷ್ಟೇ ನಾನು ಹೇಳೋದು
ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನೀವು ಚೆನ್ನಾಗಿ ಆಡಿದ್ರೆ ನನ್ನನ್ನ ಯಾಕೋ ಕರೆಸ್ತಿದ್ರು ಸಾಡೆ ಅನ್ನೋದೊಂದು ಮಾತು ಬಂತು ಮೊನ್ನೆ 2 days back.
Sir.
ನೀವು ಚೆನ್ನಾಗಿ ಆಡಿದ್ರೆ ನನ್ನನ್ನ ಯಾಕೋ ಕರೆಸ್ತಾ ಇದ್ರು ಲವ್ ಸಾಡೆ ಅಂತ ಅಂದ್ಬಿಟ್ಟೆಲ್ಲ ಅಂದ್ರು ರಜತ್
ಎಲ್ಲ ಯಾರು ಹೇಳಿದ್ದು?
ರಜತ್.
ನನಗೆ ಹೇಳಿದ್ನಲ್ಲ ರಜತ್ ವಿಚಾರ ಬೇಡ ಅಂತ, ಆದರೂ ಹೇಳ್ತೀನಿ ಯಾರನ್ನೂ ಯಾರು ಸರ್, ನಾನು ಒಬ್ಬನ್ನ ಬೈದೇ ಗೆಲ್ಲಬೇಕು ಅಂತಿಲ್ಲ.
ಮಂಜು ಅವ್ರಿಗೆ ಹೇಳಿದ್ರು.
ಬೈದೇನೆ ಶ್ರುತಿ ಯಾರನ್ನೂ ನೋಯಿಸ್ದೆ ಶ್ರುತಿ ಗೆದ್ದಿದ್ದಾರೆ, ಯಾರಿಗೂ ಅಯ್ಯೋ ಅನಿಸ್ತೆ ನಮ್ಮ ರೇಖಾ ಮ್ಯಾಮ್ ಕನ್ನಡಿಗರ ಮನ್ಸನ್ನು ಗೆದ್ದಿದ್ದಾರೆ. ಹಂಗೆಲ್ಲ ಕಣ್ಮುಂದೆ ಇದೆ ಸರ್, ಬಹಳಷ್ಟು ಎಕ್ಸಾಂಪಲ್ಸ್ ಇದೆ.
ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್, ನಾವು ಯಾರು ಸರ್ ಬಂದು ನೀವು ಚೆನ್ನಾಗಿ ಆಡಿಲ್ಲ ಅಂತ ನಾನು ಯಾರನ್ನ ಬ್ಲೇಮ್ ಮಾಡಲಿ? ನನಗಂತೂ ಈ ಸೀಸನ್ ಸೂಪರ್. ಯಾಕೆಂದರೆ ಫಸ್ಟು ನನ್ನ ಸೀಸನ್ನೇ ಸರ್. ಯಾಕೆ ನನ್ನ ಸೀಸನ್ ಜನ ಕೈಯಿಂದ ದುಡ್ಡು ಕೊಟ್ಟು ಓಟ್ ಕೊಟ್ಟಿದ್ದಾರೆ. ಆ್ಯಂಡ್ I'm very glad. ನನ್ನ ಜನಕ್ಕೆ, ನಮ್ಮ ಜನ ಒಂದು ಓಟಿಗೆ 3 ರೂಪಾಯಿ ಇತ್ತು ರೀ. ಪ್ರಥಮ್ ಗೆಲ್ಲಿ ಅಂತ ಹೆಂಗಸ್ರು ಗಂಡನ ಫೋನ್ ಎತ್ಕೊಂಡು ಓಟ್ ಮಾಡೋರೆ. ನಂಗೆ ಈಗಲೂ ಪ್ರಥಮ್ ನಮ್ಮ ಫೋನ್, ನನ್ನ ಹೆಂಡ್ತಿ ಫೋನ್ ಎತ್ಕೊಂಡು ಓಟ್ ಮಾಡಿಬಿಟ್ಟವಳು ನಿಮಗೆ, ಹಿಂಗೆಲ್ಲ ಹೇಳಿದಾರೆ. ಈಗಲೂ ಕೇಳೋಕ್ಕೆ ಖುಷಿ ಆಗುತ್ತೆ. ಸೊ ಇವತ್ತು ಕೂಡ ಕಾರ್ಯಕ್ರಮದಲ್ಲಿ ನೋಡಿದ್ರಲ್ಲ, ನನ್ನ ಸೀಸನ್ ಮುಗಿದು 5-6 ವರ್ಷ ಆಗಿದೆ, ಇವತ್ತಿಗೂ ಅದು ನೆನ್ಸ್ಕೊತಾನೆ, that's enough. ಹಾಗಂತ ಯಾರೂ ಏನೂ ಇಲ್ಲ ಅಂತ ಅಂದ್ಕೊಳ್ಳದೆ ಇದ್ರೆ ಎಲ್ಲರೂ ಅವ್ರ ಟ್ಯಾಲೆಂಟಲ್ಲೇ ಸರ್ ಬಂದಿರೋದು, ಎಲ್ಲರೂ ಜನಕ್ಕೆ ಇಷ್ಟ ಆಗಿರೋದಕ್ಕೆ ಅಲ್ಲಿ ಉಳ್ಕೊಂಡಿರೋದು. ನಾವು ಸುರೇಶ್ ಅವ್ರನ್ನೂ ಬೈಬಾರ್ದು, ಗೋಲ್ಡ್ ಸುರೇಶ್ ಅವ್ರನ್ನ. ಎಲ್ಲರೂ ಪಾಪ ಆಡಿದ್ದಾರೆ, ಅವ್ರವ್ರ ಆಟದ ವೈಖರಲ್ಲಿ ಅವ್ರು ರನ್ಸಿದ್ದಾರೆ ಅಷ್ಟೇ. ನಾವು ಒಂದೇ ಸಲಕ್ಕೆ ಅವ್ರನ್ನ ಬೈದ್ಬಿಟ್ಟು ಅವ್ರ ಸ್ವಾಭಿಮಾನ ಹರ್ಟ್ ಮಾಡಿಬಿಟ್ರೆ ಏನು ಸಿಗುತ್ತೆ? ಬೈಬಹುದು, ಬೈಯುವಂಥದ್ದಿದೆ, ಆ ಮನೇಲಿ ಆಗುತ್ತೆ. ಈಗ ನಾನು ರಜತ್ ಬೈದಿದ್ದು ತಪ್ಪು ಅಥವಾ ಆರ್ಗ್ಯುಮೆಂಟ್ಸ್ ತಪ್ಪು ಅಂತ ಹೇಳಲ್ಲ, ಅವ್ರವ್ರ ಇಷ್ಟ. ಬಟ್ ನಾನಂತೂ ಯಾರ ವಿಚಾರಕ್ಕೂ ಬುದ್ಧಿ ಹೇಳೋಕ್ಕೆ ಹೋಗಲ್ಲ, ಅವ್ರ ಇಷ್ಟಕ್ಕೆ ತಕ್ಕಂತೆ ಬಿಟ್ಬಿಡ್ತೀನಿ.